ಹಾಯ್ ಫ್ರೆಂಡ್ಸ್, ನನ್ನ ಜೀವನದಲ್ಲಿ ನೊಂದಿ, ಜೀವನದಲ್ಲಿ ಸಿಕ್ಕಾಪಟ್ಟೆ ನೊಂದಿದ್ದೀನಿ. ಒಂದು ವಾರದಿಂದ ಅಂತೂ ಸೀರಿಯಸ್ ಆಗಿ ತುಂಬ ನೊಂದಿದ್ದೀನಿ. ಸಹಾಯ ಮಾಡೋದು ತಪ್ಪೆ, ಬಟ್ ನನಗೂ ತುಂಬ ಜನ ಸಹಾಯ ಮಾಡಿದ್ದಾರೆ. ಬಟ್ ಸಹಾಯ ಮಾಡಿದ್ದಾರೆ, ಸಾಲ ಕೊಟ್ಟಿದ್ದಾರೆ, ಕೆಲವ್ರು ಕೊಟ್ಟಿದ್ದೀನಿ, ಕೆಲವ್ರು ಕೊಡೋಕ್ಕಾಗಿಲ್ಲ. ಯಾವತ್ತೂ ನಾನು ಯಾರಿಗೂ ನಾನು ಈ ಥರ ಧಮಕಿ ಹಾಕಿ, ಆವಾಜ್ ಹಾಕಿ ಈ ಥರ ಮಾಡಿಲ್ಲ. ಬಟ್ ಕಾರಣ ತಿಳಿಸ್ತೀನಿ ನಾನು ಯಾಕೆ ಸಾಯ್ತಾ ಇದ್ದೀನಿ ಅಂತ. ನನ್ನ ಸಾವಿಗೆ ಒಂದು ನಾಲ್ಕು ಜನ ಕಾರಣ ಇದ್ದಾರೆ. ಒಂದು ಸಂಬಂಧವ್ರು ಕಿರಣ್ ಅಂತ, ಇನ್ನೊಬ್ಬ ಗೋಕುಲ್ ಫ್ಯಾಷನ್ ಹರೀಶ್ ಅಂತ, ಇನ್ನೊಬ್ಬ ಬಂದು ಭಾಸ್ಕರ್ ನಾರಾಯಣಪ್ಪ ಅಂತ, ಇನ್ನೊಬ್ಬ ಬಂದು ದೊಡ್ಡಗಡೆ ಮಧುಗೌಡ ಅಂತ. ಈ ನಾಲ್ಕು ಜನ, ಈ ನಾಲ್ಕು ಜನದ ಹಿಂದ್ಗಡೆ ಮೇಯ್ನ್ ಬಂದು ಕಿರಣ್ ಗೌಡ. ಇವನು ವರ್ಣಕಾರಿದೆ ಸಮಂದೂರಲ್ಲಿ. ಇವನೇ ಮೇಯ್ನ್ ರೀಸನ್ ಸ್ಟಾರ್ಟ್ ಆಗಿದ್ದೆ ಇವನಿಂದ. ಆಮೇಲೆ ಇನ್ನೊಬ್ಬ ಸರವನ್ನು, ನೆನ್ಪಿಕೊಳ್ಳಿ, ಕಿರಣ್ ಗೌಡ, ಸರವಣ್ಣು, ಇದು ಭಾಸ್ಕರ್ ನಾರಾಯಣಪ್ಪ, ಈ ಪೊಲೀಸ್ ಕ್ವಾರ್ಟರ್ಸ್ ಎದುರುಗಡೆ ಇದೆ ಭಾಸ್ಕರ್ ಟೈಲ್ಸ್ ಅಂಗಡಿ, ಭಾಸ್ಕರ್ ನಾರಾಯಣಪ್ಪ, ಆಮೇಲೆ ದೊಡ್ಡ ಅಂಗಡಿ ಮಧುಗೌಡ. ಬಟ್ ಇದರಲ್ಲಿ ಎಲ್ಲಕ್ಕಿಂತ ಮೇಯ್ನು ಇವರು ಯಾರನ್ನ ಬಿಟ್ರು ಇವನು ಕಿರಣ್ ಗೌಡ ಅನ್ನೋನು ಮಾತ್ರ ಬಿಡಬೇಡಿ ದಯವಿಟ್ಟು. ಪೊಲೀಸವ್ರಿಗೆ ಹೇಳ್ತೀನಿ. ಇವನು ಎಂಥ ಫ್ರಾಡ್ ಕೆಲಸ ಮಾಡಿದಾನೆ ಅಂದರೆ ಎಂಥ ಹೆಣ್ಮಕ್ಳನ್ನೂ ಬಿಡಲ್ಲ. ಇವನ್ದು ಕಾಲ್ ಲಿಸ್ಟ್ ಚೆಕ್ ಮಾಡಿಸಿ, ಯಾವುದೇ ನಂಬರ್ 12 ಗಂಟೆ, 1 ಗಂಟೆ, 2 ಗಂಟೆಲ್ಲ ಎಲ್ಲ ಎಂತೆಂಥ ಕೆಲಸ ಕೊಡ್ತಾನೆ. ಇದು ಈಗ ಇವನು ಮಾಡಿರೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ. ದಯವಿಟ್ಟು ನೀವು ಫೋನ್ ನಂಬರ್ ಚೆಕ್ ಮಾಡಿ, ನಂದು ಚೆಕ್ ಮಾಡಿಸಿ. ನಂದೇನಾದ್ರು ತಪ್ಪಿದ್ರೆ ಈ ಕೇಸ್ನ ಇಲ್ಲೇ ಕ್ಲೋಸ್ ಮಾಡೋಕ್ಕೆ, ನನ್ನ ಆತ್ಮಹತ್ಯೆಗೆ ಯಾರೂ ಕಾರಣ ಅಲ್ಲ ಅಂತೇಳಿ ಇಲ್ಲೇ ಕ್ಲೋಸ್ ಮಾಡೋಕ್ಕೆ. ಆದರೆ ಈ ಕಿರಣ್ ಗೌಡನ ಕಾಲ್ ಲಿಸ್ಟು, ಇವನ ಇನ್ಸ್ಟಾಗ್ರಾಮ್ ಅಕೌಂಟು ಮತ್ತು ಇವನು ಕಾಲ್ ಡೀಟೇಲ್ಸು ಎಲ್ಲ ಎತ್ಸಿ. ಆಮೇಲೆ ನಂಬರ್ಸು ಹೇಳ್ತೀನಿ ನಾನು. ನಂಬರ್ಸ್ ನಿಮಗೆ ಗೊತ್ತಾಗುತ್ತೆ ಅವ್ನು ಚೆಕ್ ಮಾಡಿದ್ರೆ. ಆಮೇಲೆ ಅವನೇ ಒಂದು ಸಿಮ್ ತಗೊಟ್ಟಿದ್ದಾನೆ, ಬೇರೆ ನಂಬರು ಒಂದು ಚಿಕ್ಕ ಫೋನ್ಗೆ. ಅವ್ನು ಮಾಡೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ. ಸೊ ಆಮೇಲೆ ಇನ್ನೊಬ್ರು ಹೇಳ್ತೀನಿ, ದೊಡ್ಡ ಫ್ಯಾಮ್ಲಿ. ಈ ಫ್ಯಾಮ್ಲಿ ಬಂದು ನನ್ನ ಅಟ್ಯಾಕ್ ಮಾಡಿದ್ದಾರೆ ನಿನ್ನೆ ಬೆಳಗ್ಗೆ ಅರಾಟ್ ಆಮ್ರೋ ನಾಯನಹಳ್ಳಿಯಲ್ಲಿ. ನಾನು ಇದು ಮುನ್ರಾಜುಗೌಡ ಅವ್ರ ಹತ್ರ ಭೇಟಿಯಾದೆ. ಅಣ್ಣ, ಈ ಥರ ಹಿಂಗೆ ದುಡ್ಡು ಕೊಡ್ಬೇಕು ನನಗೆ, ತುಂಬ ದುಡ್ಡು ಬರಬೇಕು, ಒಂದು 4 ಲಕ್ಷ ಚಿಲ್ಲರೆ. ಅದರಲ್ಲಿ ಅವ್ರ ಕಡೆಯಿಂದ ಟ್ರಾನ್ಸಾಕ್ಷನ್ 1,60,000 ವಾಪಸ್ ಬಂದಿದೆ, 70,000 ಏನೋ ಕ್ಯಾಶ್ ಬಂದಿದೆ. ಎಲ್ಲ ಟೋಟಲಾಗಿ ಎಲ್ಲ ತೆಗೆದು ನನಗೆ ಇನ್ನೂ 1,65,000 ದುಡ್ಡು ಬರಬೇಕು ಅಂತ ಹೇಳಿದೆ. ಸರಿ ನಾ ಆಯ್ತಪ್ಪ, ಇದು ಆಯ್ತಪ್ಪ ಅಂತ ಹೇಳಿಲ್ಲ. ಅವ್ರು ಕಳಿಸ್ಬಿಟ್ರು. ದುಡ್ಡೆಲ್ಲ ಬರಲ್ಲ, ನೀನು ಇದು ಏನು ಫೋನ್ಪೇ ಅದು ಮಾಡಿರೋದು, ಅವ್ರು ಕ್ಯಾಶ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ, ಅದು ಇದು ಅಂತ ಹೇಳಿ ಕಳಿಸ್ಬಿಟ್ರು. ಸರಿ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಹೋದ್ರೆ ಹೋಗ್ಲಿ ಅಂದ್ಬಿಟ್ಟು ನಾನು ಏನು ಮಾತಾಡ್ದಿರ 15ನೇ ತಾರೀಕು ಬಂದ್ಬಿಟ್ಟೆ. 15ನೇ ತಾರೀಕು ಸಾಯಂಕಾಲ ಫೋನ್ ಮಾಡಿದ್ರು ಮುನ್ರಾಜಗೌಡ ಅವರೇ. ಆಮೇಲೆ ಹಿಂಗೆ ಶ್ರೀನಿವಾಸ್ ಬಾಬು BJP ಮುಖಂಡರು ಫೋನ್ ಮಾಡಿದ್ರು, ಆನೇಕಲ್ಲು ಅವರು ಪತ್ನಿ ಕೌನ್ಸಿಲರು ಆನೇಕಲ್ಲಲ್ಲಿ BJPಯಿಂದ. ಸೊ ಫೋನ್ ಮಾಡಿದ್ರು, ನಿಂದೇನಿದೆಯಾ ಅವ್ರು ಫೋನ್ ಮಾಡಿದ್ರಪ್ಪ, ಅವ್ರೇನದು ದುಡ್ಡು ಕೊಡ್ಬೇಕಂತಲ್ಲ, ನಿಂದೇನಿದೆಯಾ ಅದು ಕ್ಲಿಯರ್ ಮಾಡ್ತಾರಂತಪ್ಪ, ನಾಳೆ ಬೆಳಗ್ಗೆ ಬಂದ್ಬಿಡು ಅಂದರು. ಸರಿ ಅಣ್ಣ ಆಯ್ತಣ್ಣ ಅಂತ ಬರ್ತೀನಿ ಅಂತ ಹೇಳಿದೆ. ಯಾಕಂದರೆ ನಮ್ಮ ದುಡ್ಡು ಕ್ಲಿಯರ್ ಆಗಬೇಕಲ್ಲ. ನಾನು ತಪ್ಪು ಮಾಡಿದರೆ ನಾನು ಒಬ್ಬನೇ ಹೋಗ್ತಾ ಇರಲಿಲ್ಲ, ಸಿಗ್ತಾನೆ ಇರಲಿಲ್ಲ ಯಾರಿಗೂ. ಎಲ್ಲಾದರೂ ಓಡೋಗ್ಬಿಡ್ತಿದ್ದೆ. ಓಡೋಗ್ಬಿಡ್ತಾಯಿದ್ರೆ ಅಂದರೆ ಒಂದು 10 ಜನನ ಕರ್ಕೊಬರೋದು, ಇಲ್ಲಾಂದರೆ ಬರ್ದಿರ ಇರ್ತಾಯಿದ್ದೆ. ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ನಾನು ಕೊಟ್ಟಿರೋದು ಸತ್ಯ. ನಾನು ದುಡ್ಡಿಗಾಗಿ ಹೋದೆ. ಬಟ್ ಇವರು ನನಗೆ ಹಿಂಗೆ ಮಾಡ್ತಾರೆ ಅಂತ, ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಅರಾಟ್ ಆಮ್ರೋ ಲೇಔಟ್ಗೆ ಹೋದೆ. ಆಮೇಲೆ ನಯನಹಳ್ಳಿ ಮುನ್ರಾಜಣ್ಣವ್ರ ಮನೆಯಲ್ಲಿ ಕುತ್ಕೊಂಡೆ ಮಾತಾಡೋಕ್ಕೆ. ಕುತ್ಕೊಂಡ್ರೆ ಇಲ್ಲಿ ನಮ್ಮ ಮನೇಲಿ ಎಲ್ಲ ಇರ್ತಾರಪ್ಪ, ಇಲ್ಲಿ ಮಾತಾಡೋದು ಬೇಡ, ಇನ್ನೊಂದು ನನ್ನ ವಿಲ್ಲ ಐತೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರು. ಸರಿ ಆಯ್ತಣ್ಣ ಅಂದೆ. ಯಾಕಂದರೆ ನನಗೇನು ಭಯ ಇಲ್ಲ, ನಾನು ತಪ್ಪು ಮಾಡಿದರೆ ತಪ್ಪು. ಸೊ ವಿಲ್ಲಾಗ ಹೋದೆ. ವಿಲ್ಲಾಗ ಹೋದ ತಕ್ಷಣವೇ ಇವರು ಬಂದರು, ಶ್ರೀನಿವಾಸ್ ಬಾಬು, ಯಾರೋ ಬಾಬು ಬಾಬಣ್ಣ ಅಂತ ಏನೋ ಅಂತಾರೆ, ಅವರು ಪತ್ನಿ ಕೌನ್ಸಿಲರು, BJP ಮುಖಂಡರು. ಸೊ ನಾನು ವಿಲ್ಲಾ ಒಳಗಡೆ ಹೋದೆ, ಇವನೇನಾ ಅಂದರು. ಆಮೇಲೆ ಸರಿ ಅಂದ್ಕೊಂಡು ಆಮೇಲೆ ಹೋದರೆ ಒಂದು 5 ನಿಮಿಷಕ್ಕೆ ಎಲ್ಲ ಬರ್ತಾಯಿದ್ದಾರೆ. ಅವ್ರ ಗ್ಯಾಂಗ್ ಒಂದು 15 ಜನ ಇದರಿಂದ 20 ಜನ, ಅವ್ರ ಫ್ಯಾಮ್ಲಿ, ಅವ್ರ ಹೆಂಡ್ತಿ ಇರ್ಬೋದು, ಆಮೇಲೆ ಅವ್ರ ಮನೆಯವರು, ಆಮೇಲೆ ಇನ್ಯಾರು ಅವ್ರ ಜೊತೆಲಿ ಯಾರೋ 4-5 ಜನ ಕರ್ಕೊಬಂದಿದ್ರು. ನಾಯನಕ್ನಹಳ್ಳಿ ಅಂತ ಯಾರೋ ಒಬ್ಬರು, ಸಿಡಿಯೋಸ್ಕೋಟೆ ಅಂತ ಒಬ್ಬರು, ಆಮೇಲೆ ಇನ್ನೂ ಯಾರ್ಯಾರೋ ಬಂದಿದ್ರು. ಬಟ್ ನನಗೆ ಅವರು ಊರುಗಳು ಗೊತ್ತಿರಲಿಲ್ಲ. ನಾನೇ ಮುನ್ರಾಜಣ್ಣನ ಕೇಳ್ಕೊಂಡು ಏನು ಕಪ್ಪ ಇದೆಯಲ್ಲ ಅಂದರೆ ಸುಮ್ಮನೆ ಅಂತ ಅಂದೆ. ಬಟ್ ಇವ್ರು ಹಿಂಗೆ ಮಾಡ್ತಾರೆ ಈ ಥರ ಅಂತ ನನಗೆ ದೇವರಣೆಗೆ ಗೊತ್ತಿಲ್ಲ. ಆಮೇಲೆ ನನ್ನ ಮೊಬೈಲ್ನ ಕಿತ್ಕೊಂಡು ಮೊಬೈಲ್ನ ಸ್ವಿಚ್ ಆಫ್ ಮಾಡಿಸಿ ಜೋಪೆಲ್ಲ ಚೆಕ್ ಮಾಡಿದ್ರು, ನಾನೇನಾದರೂ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು. ಸೊ ನಂದೆಲ್ಲ ಕಿತ್ಕೊಂಡೆಲ್ಲ ನೋಡ್ಬಿಟ್ಟು ಆಮೇಲೆ ನಂದು ಏನೂ ಇಲ್ದಿರ ಆಮೇಲೆ ನನ್ನ ಫುಲ್ ಟಾರ್ಚರ್ ಮಾಡಿದ್ರು. ಯಾವ ಥರ ಹೊಡೆದ್ರು ಅಂದರೆ ಶತ್ರುಗಳಿಗೂ ಬೇಡ ಸ್ವಾಮಿ ದೇವಣ್ಣ, 20 ಜನ ಹೊಡೆದಿರೋದು 2 ಅವರು. ನನ್ನ ಮೈ ಬಟ್ಟೆ ಬಿಚ್ಚಿ ತೋರಿಸ್ತೀನಿ ಸೀರಿಯಸ್ ಆಗಿ, ನನ್ನ ತಡೆಯೋಕ್ಕಾಗ್ತಾಯಿಲ್ಲ. ಕಿಡ್ನಿಗೆ ಹೊಡೆದಿರೋದು, ಹೊಟ್ಟೆಗೆ ಹೊಡೆದಿರೋದು, ಈಗಲೂ ಅಷ್ಟೇ ಗುರುತುಗಳಿದ್ದಾವೆ. ನನ್ನ ಸತ್ರು ಬೇಕಾದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ, ನನಗೆ ಏಟಾಗಿರೋದೆಲ್ಲ ಮೈಯಲ್ಲಿ ಹಂಗೆ ಇದೆ. ಬಟ್ ಶತ್ರುಗಳಿಗೂ ಬೇಡ ಸ್ವಾಮಿ, 2 ನಿಮಿಷ ಮಾತಾಡೋದು, ಹೊಡೆಯೋದು, ಏನು ಹೊಟ್ಟೆಗೆ ಕಾಲಲ್ಲಿ ಅವ್ರಿಗೆ ಮನುಷ್ಯತ್ವ ಇದೆಯಾ? ಮಾತುಗಳು ಹೇಳಿಲ್ಲ. ಆ ಲ್ಯಾಂಗ್ವೇಜಸ್ ನನ್ನ ಲೈಫಲ್ಲಿ ಆ ಥರ ಲ್ಯಾಂಗ್ವೇಜಸ್ ಬಂದಿಲ್ಲ. ಗಾಂಜಾ ಕೇಸ್ ಪಿಟ್ ಮಾಡ್ಬಿಟ್ಟು ನನ್ನ ಒಳಗಡೆ ಕಳಿಸ್ತಾರಂತೆ SP ಕೈಯಲ್ಲಿ. ಹಾಂ, ನಾನು ತಪ್ಪು ಮಾಡಿದರೆ ಗಾಂಜಾ ಎಲ್ಲ ಏನಾದರೂ ಮಾಡಲಿ, ನನ್ನ ಮೈಯಲ್ಲಿ ಇಯೋದಕ್ಕೂ ನನ್ನ ಒಂದು ಡ್ರಾಪ್ ಎಣ್ಣೆ ಕುಡ್ದೋನಲ್ಲ. ಹಾಂ, ಗಾಂಜಾ ಕೇಸ್ ಹಾಕ್ತೀರೇನ್ರಿ? ದೇವರಣೆಗೆ ಹೇಳ್ತೀನಿ, ಪೊಲೀಸವ್ರಿಗೆ ಆಗಲಿ ಆನೇಕಲ್ ಶಾಸಕರಿಗೆ ನಾನು ಮನವಿ ಮಾಡ್ಕೊತೀನಿ, ದೇವರಣೆಗೂ ನನ್ನ ಅಂತ ಬಡವನಿಗೆ ನ್ಯಾಯ ಕೊಡಿಸಿ. ಅವ್ರ ದುಡ್ಡಿದೆ, ಅಹಂಕಾರ ಇದೆ ಅಂದ್ಬಿಟ್ಟು ಈ ಕೇಸ್ ಮುಚ್ಚಾಕಕ್ಕೆ ಹೋಗಬೇಡಿ. ತಪ್ಪಿದ್ರೆ ನನಗೆ ಶಿಕ್ಷೆ ಆಗಲಿ, ಕಾಲ್ ರೆಕಾರ್ಡ್ಸ್ ತೆಗಿಸ್ಲಿ, ಆಮೇಲೆ ಏನೇ ಆಗಲಿ ತೆಗಿಸ್ಲಿ. ಸೊ ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಲಾಸ್ಟಲ್ಲಿ ಏನಾದರೂ ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ನಾನೇ ಕಾರಣ ಅಂದ್ಬಿಟ್ಟು ಅವರೇ ಒಂದು ಮಾತಾಡಿ ಒಂದು ವಿಡಿಯೋ ಮಾಡಿಸ್ಕೊಂಡಿದ್ದಾರೆ. ಬಟ್ ನಾಳೆ ದಿನ ಏನಾನ ಪ್ರಾಬ್ಲಮ್ ಆದರೆ ಅದು ನನ್ನ ಮೇಲೆ ಬರುತ್ತೆ. ಸೊ ಅದಕ್ಕೆ ನಾನು ಯಾವತ್ತಿದ್ರೂ ಇದು ನನಗೆ ಪ್ರಾಬ್ಲಮ್ ಅಂದ್ಬಿಟ್ಟು ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ. ಈ ಆತ್ಮಹತ್ಯೆಗೆ ಅದು ನೇರ ಕಾರಣ ಇವನು ಸಮಂದೂರ್ ಕಿರಣ್, ಇವನಿಂದಾನೇ ನನ್ನ ಈ ಪೊಸಿಷನ್ಗೆ ಬರೋಕ್ಕೆ ಕಾರಣ. ಬಟ್ ಅವ್ನು ಕೊಡ್ತಾ ಇರೋ ಟಾರ್ಚರು ಅವನು ಬೇಕಾದ್ರೆ ನೀವು ಕಾಲ್ ಲಿಸ್ಟ್ ತೆಗ್ಸಿ ನೋಡಿ ಸರ್, ನೀವು 12 ಗಂಟೆ, 1 ಗಂಟೆ, 2 ಗಂಟೆ, ಆಮೇಲೆ ಒಂದೇ ನಂಬರಲ್ಲ ಇವನು ಏನೇನೋ ಮಾಡಿದ್ದಾನೆ, ಏನೋ ಈಗ ಯಾರಿಗೋ ಟಾರ್ಚರ್ ಕೊಡ್ತಾ ಇದ್ದಾನಲ್ಲ, ಅವ್ರಿಗೆಲ್ಲ ಇವನು ಬೇರೆ ನಂಬರ್ ಸಿಮ್ ಎಲ್ಲ ತಗೊಟ್ಬಿಟ್ಟು ಏನೇನೋ ಮಾಡಿದ್ದಾನೆ. ನೀವು ತನಿಖೆ ಮಾಡಿ ನೋಡಿ, ಇದರಲ್ಲಿ ಅವನು ತಪ್ಪಿತಸ್ನಲ್ಲ ಅಂದರೆ ಕೇಸ್ನ ಕ್ಲೋಸ್ ಮಾಡಿ. ಅವನೇ ನಾನು ತಪ್ಪು ಮಾಡಿದ್ದಾನೆ ಅಂದರೆ ಅವ್ನು ಮಾತ್ರ ಬಿಡಬೇಡಿ ಸರ್, ದಯವಿಟ್ಟು ಹೇಳ್ತೀನಿ. ಆಮೇಲೆ ಇವ್ರಿಗೂ ಅಷ್ಟೇ ಕೇಳ್ಕೊತೀನಿ, ಯಾರಿಗೂ ಈ ಥರ ಮಾಡೋಕ್ಕೋಗ್ಬೇಡಿ ಸರ್. ನಾನು ದೇವರಣೆ ತಪ್ಪು ಮಾಡಿಲ್ಲ, ಹಂಗೂ ನಿಮ್ಗೆ ಟಾರ್ಚರ್ ಕೊಟ್ಟಿದ್ನ, ಇದು ಮಾಡಿದ್ನ, ನೀವು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು. ಈ ಥರ 20 ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡೋದಲ್ಲ ಸರ್, ದಯವಿಟ್ಟು ಯಾರಿಗೂ ಈ ಥರ ಮಾಡೋಕ್ಕೋಗ್ಬೇಡಿ. ನಾನು ಅದಕ್ಕೋಸ್ಕರ ನಮ್ಮ ಮನೆಯವ್ರ ನಾನು ಎಲ್ಲ ಓಡಿಸ್ಕೊಬಂದು ನಾನು ಆಯಿತು ನೀವು ಕೊಡ್ತೀರಿ ನಾಳೆ ಅಂತ ಹೇಳಿದ್ರಿ. ಯಾವಾಗ? ಇವತ್ತು 16ನೇ 17ನೇ ತಾರೀಕು ಇವತ್ತು ಕೊಡ್ತೀನಿ ಅಂತ ಹೇಳಿದ್ರಿ. ಸೊ ನಾನು ಕೊಡ್ತೀರ ಅಂದ್ಕೊಂಡು ಒಪ್ಕೊಂಡ್ಬಂದಿದ್ದೆ. ಬಟ್ ನಿನ್ನೆ ಬಂದ ತಕ್ಷಣವೇ ನಮ್ಮ ಮನೆಯವ್ರಿಗೆ ಸಂಜೆ ನಮ್ಮಮ್ಮ ನಮ್ಮ ತಂಗಿ ಕಾಲ್ ಮಾಡಿಬಿಟ್ಟು ಈ ಥರ ಈ ಥರ ಇವನು ನಿಮ್ಮ ಮಗ ಟಾರ್ಚರ್ ಕೊಡ್ತಾ ಇದ್ದಾನೆ ದುಡ್ಡಿಗಾಗಿ ಎಲ್ಲ ಕಡೆ, ಮರ್ಸೂರಲ್ಲಿ ಏನೋ ಕೇಸ್ ಮಾಡಿದ್ದೀನಂತೆ ನಾನು, ಏನೋ ಈ ಥರ ಯಾರೋ ದುಡ್ಡುಗೋಸ್ಕರ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ಇದು ಮಾಡಿದ್ದೀನಂತೆ. ಮರ್ಸೂರಲ್ಲಿ ನಾನು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಅದ್ರ ನಾನು ಪ್ರೊಫೈಲ್ ಫೋಟೋ ಹಾಕ್ತೀನಿ. ನಾನು ಸಾಯೋಕ್ಕೆ ಮುಂಚಿನ ದಿನನೇ ಹಾಕಿರ್ತೀನಿ, ಏನಕ್ಕೆ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗಿರುತ್ತೆ, ಆ ಫೋಟೋ ಹಾಕಿರ್ತೀನಿ. ಬಟ್ ಆ ಫೋಟೋದಲ್ಲಿ ಕಮೆಂಟ್ ಮಾಡಿ, ಆಮೇಲೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಮರ್ಸೂರವ್ರು ಯಾರ್ಯಾರು ಇದ್ದೀರಾ ಎಲ್ಲರಿಗೂ ನೀವು ಗೊತ್ತು ನಾನು ಏನು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ. ಬಟ್ ನೀವೇನೋ ನನಗೆ ಪರ್ಸ್ನಲಾಗಿ ಸಹಾಯ ಮಾಡಿದ್ದೀರಾ, ಹಾಂ, ಆದರೆ ನಾನು ಕೊಟ್ಟಿರ್ಬೋದು, ಕೊಡೋಕ್ಕಾಗ್ದಿರ ಇರ್ಬೋದು, ಅದು ನಿಮ್ಮ ವೈಯಕ್ತಿಕ, ಯಾರು ಅಂತಲೂ ಕಮೆಂಟ್ ಹಾಕಿ, ಓಕೆನಾ? ಬಟ್ ನಾನು ತಪ್ಪು ಮಾಡಿದರೆ ತಪ್ಪಾಗಲಿ, ಬಟ್ ಏನಂದರೆ ನಾನು ಯಾರಿಗೂ ನಾನು ಮೋಸ ಮಾಡಿಲ್ಲ. ನಾನು ಕೊಡಬೇಕಾದವ್ರನ್ನ ಕೊಟ್ಟಿದ್ದೀನಿ ಅಂತಲೇ ಇವ್ರ ಥರ ನಾನು ಇದು ಮಾಡಲ್ಲ. ಬಟ್ ಬಾಯಿ ಬಿಟ್ಟರೆ ಕೆಟ್ಟ ಭಾಷೆ, ಇವರು ಜನಪ್ರತಿನಿಧಿಯಾಗಿ ಎಲ್ಲರೂ ನನ್ನ ಏಕಾಏಕಿ ದಾಳಿ ಮಾಡಿ ಯಾವ ಥರ ದಾಳಿ ಮಾಡಿದ್ರು ಅಂದರೆ ದೇವರಣಿಗೂ ಪೊಲೀಸರು ಕೂಡ ಹೊಡೆಯಲ್ಲ ಆ ಥರ, ನಾನು ಪೊಲೀಸರು ಕೂಡ ಹೊಡೆದಿರಲ್ಲ ನಾನು ಯಾರಿಗೂ. ಆ ಥರ ಈ 15 ಜನ ನನ್ನ 10ರಿಂದ 15 ಜನ ಅಟ್ಯಾಕ್ ಮಾಡಿದ್ದಾರೆ. ಸೊ ನೀವು ಬೇಕಾದ್ರೆ ಕ್ಯಾಮ್ರಾದಲ್ಲಿ ಪರಿಶೀಲನೆ ಮಾಡಿ. ಅರಾ ಟಾಮ್ರೋ ಲೇಔಟು ಯಾವಾಗ 16ನೇ ತಾರೀಕು ಬೆಳಗ್ಗೆ ಒಂದು 7-8 ಗಂಟೆಯಿಂದ ಸುಮಾರಿಂದ 10 ಗಂಟೆವರೆಗೂ. ಸೊ ಇದರಲ್ಲಿ ನೀವು ನೋಡಿ ಕ್ಯಾಮ್ರಾದಲ್ಲಿ 2 ಕಾರಲ್ಲಿ ಬಂದಿದ್ದಾರೆ, ಬಂದು ನನ್ನ ಅಟ್ಯಾಕ್ ಮಾಡಿದ್ದಾರೆ. ಸೊ ನೀವು ನ್ಯಾಯ ಕೊಡಿಸಿ ದಯವಿಟ್ಟು. ಯಾರಿಗೂ ಯಾರ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು ಇನ್ನು ಮುಂದೆ ಮೇಲೆ. ಮನೆಯಿಂದ ಆಚೆ ಬರಬೇಕು ಅಂದರೆ ಭಯ ಬೀಳೋ ಪರಿಸ್ಥಿತಿ. ಸೊ ನನ್ನಿಂದ ಇದೊಂದು ಮೆಸೇಜ್ ಪಾಸ್ ಆಗಲಿ, ಒಂದು 4 ಜನಕ್ಕೆ ಹೆಲ್ಪ್ ಆಗಲಿ. ನಾನು ಹೋದರೆ ಹೋಗ್ತೀನಿ, ಸತ್ರೆ 2 ದಿನ 3 ದಿನ ಕಣ್ಣೀರು ಹಾಕ್ತಾರೆ ಮನೆಯವರು, ಏನೂ ಮಾಡೋಕ್ಕಾಗಲ್ಲ. ಬಟ್ ಇದೊಂದು 4 ಜನಕ್ಕೆ ಮೆಸೇಜ್ ಪಾಸ್ ಆಗಲಿ, 4 ಜನ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ, 4 ಜನದಿಂದ 4 ಜನಕ್ಕೆ ಸ್ಪ್ರೆಡ್ ಆಗಲಿ. ಇಂಥ ನನ್ನ ಮಕ್ಕಳು ಇರ್ತಾರೆ. ಈ ಸರವಣ್ಣನನ್ನು ಎಷ್ಟು ತೊಂದರೆ ಕೊಟ್ಟಿದ್ದಾನೆ ಅಂದರೆ ನೀವು ನಿಜವಾಗ್ಲೂ ಅವನು ಎನ್ಕ್ವೈರಿ ಮಾಡಿ ಅವ್ನು ಮಾತ್ರ ಬಿಡಬೇಡಿ. ಅವನಿಂದ ನಾನು ಕಣ್ಣು ಕಳ್ಕೊಂಡಿದ್ದೀನಿ, ಇಲ್ಲ ಎಡಗಡೆ ಕಣ್ಣು 2 ವರ್ಷ 1.5 ವರ್ಷ ಆಯಿತು. ಮೇ 17ನೇ ತಾರೀಕು ಅಲಯನ್ಸ್ ಆಪೋಸಿಟ್ ಫುಡ್ ಕ್ಲಬ್ಬಲ್ಲಿ ಬೆಳಗ್ಗೆ 10ರಿಂದ 11 ಗಂಟೆಯಲ್ಲಿ ವಿಡಿಯೋ ಚೆಕ್ ಮಾಡಿ ಆ ವಿಡಿಯೋದಲ್ಲಿ ನನ್ನ ಅಟ್ಯಾಕ್ ಮಾಡಿದ್ದಾನೆ. ಆವತ್ತೇ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇಲ್ಲಿವರೆಗೂ ಈ ಥರ ಮ್ಯಾಟ್ರು ಆಗ್ತಾ ಇರಲಿಲ್ಲ, ಇವತ್ತು ನಾನು ಸಾಯೋ ಪೊಸಿಷನ್ ಬರ್ತಿರಲಿಲ್ಲ. ಅಲ್ಲಿಂದ ಶುರುವಾಗಿದ್ದು. ನಿಜವಾಗ್ಲೂ ಈ ಎಡಗಣ್ಣು ಇವತ್ತಿಗೂ ನಾನು ಕಂಪ್ಲೀಟ್ ಏನೋ ಈ ನೋಡಿ ನೋಡ್ಕೊಳ್ಳಿ, ಏನೂ ಕಾಣಿಸಲ್ಲ ನನಗೆ. ಆದರೂ ನಾನು ಯಾರಿಗೂ ಒಬ್ರಿಗೂ ಗೊತ್ತಿರಲಿಲ್ಲ, ಒಂದು ಮಗು ಕೊಟ್ಟು ಗೊತ್ತಿರಲಿಲ್ಲ. ಸೊ ನಾನು ಆಕ್ಸಿಡೆಂಟ್ ಆಗಿತ್ತು 2020ರಲ್ಲಿ. ಆವತ್ತೇ ನನಗೆ ಡಾಕ್ಟ್ರ್ ಹೇಳಿದರು, ಕಣ್ಣಿಗೆ ಎಫೆಕ್ಟ್ ಆದಾಗ ಕಣ್ಣು ನೋಡ್ಕೋಪ್ಪ, ಏನೋ ಪ್ರಾಬ್ಲಮ್ ಆಗ್ದಿದ್ದಂಗೆ, ಇನ್ನೊಂದು ಸರಿ ಏನಾದರೂ ಅಲ್ಲಿ ಡ್ಯಾಮೇಜ್ ಆಯಿತು ಅಂದರೆ ಇದಾಯಿತು ಅಂದರೆ ಅವನು ಏಕಾಏಕಿ ಇಲ್ಲಿ ದಾಳಿ ಮಾಡಿ ನಾನು ಕಣ್ಣು ಕಳ್ಕೊಂಡೆ. ಈ ಕಣ್ಣಿಂದ ನಾನು ಆವತ್ತೇ ಅವನ ಮೇಲೆ ದ್ವೇಷ ಮಾಡ್ಬೋದಾಯಿತು. ನಾನು ಏನಾಯಿತು ಅಂತ ಬಿಟ್ಬಿಟ್ಟು ನನ್ನ ಮನಸ್ಸಲ್ಲೆಲ್ಲ ಇಟ್ಕೊಂಡಿದ್ದೆ. ಬಟ್ ಇವನು ಎಷ್ಟು ಟಾರ್ಚರ್ ಮಾಡಿದ್ದಾನೆ ಅಂದರೆ, ಇವನು ಮಾಡಿರೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ. ಸೊ ಇವನು ಸಂಬಂಧರು ಕಿರಣ್ ನನ್ನ ಮಾತ್ರ ಬಿಡಬೇಡಿ. ಆಮೇಲೆ ಕಿರಣ್ ಹಿಂದೆ ಈ ಭಾಸ್ಕರ್ ನಾರಾಯಣಪ್ಪ ಇದ್ದಾನೆ, ಆಮೇಲೆ ಇವನು ಗೋಕುಲ್ ಫ್ಯಾಷನ್ ಹರೀಶ್ ಇದ್ದಾನೆ, ಆಮೇಲೆ ದೊಡ್ಡಗಡೆ ಮಧುಗೌಡ. ಇವ್ರ ಕಾಲ್ ಲಿಸ್ಟ್ಗಳೆಲ್ಲ ಚೆಕ್ ಮಾಡಿಸಿ. ಇವ್ರು ಮಾಡೋ ತೊಂದರೆ ನಾಳೆ ದಿನ ಏನಾನ ಹೆಚ್ಚು ಕಮ್ಮಿ ಆದರೆ ನನ್ನ ಮೇಲೆ ಬರುತ್ತೆ. ವಿಡಿಯೋ ಮಾಡಿಸ್ಕೊಂಡಿದ್ದಾರೆ ಏನಂತ, ಇದು ನಾಳೆ ದಿನ ಏನೇ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ನಾನೇ ಕಾರಣ ಅಂತ ನನ್ನ ಕೈಲಿ ಬಲವಂತದಿಂದ ವಿಡಿಯೋ ಮಾಡಿಸ್ಕೊಂಡಿದ್ದಾರೆ. ಸೊ ಅಕಸ್ಮಾತ್ ಏನಾನ ಬೇರೆ ಪ್ರಾಬ್ಲಮ್ ಆಗಿ ಏನಾದರೂ ಆಯಿತು, ಆವಾಗ ನನ್ನ ಪೊಲೀಸರು ನನ್ನ ಹತ್ರನೇ ಬರೋದು, ಓಕೆನಾ? ಸೊ ಅದಕ್ಕೆ ಇದಕ್ಕೆಲ್ಲ ಅವಕಾಶ ಆಗಬಾರ್ದು. ಸೊ ದಯವಿಟ್ಟು ಇದಕ್ಕೆ ನೀವು ನ್ಯಾಯ ಕೊಡಿಸಿ ಸರ್. ನನ್ನ ದೇವರಣೆಗೂ ಹೇಳ್ತೀನಿ, ನನ್ನ ಬಡವಾಗಿರ್ಬೋದು, ದೇವರಣೆಗೂ ದುಡ್ಡಿಗೆ ಯಾರು ಹಣಬಲ ಇಲ್ಲಿ ರಾಜಕೀಯ ಬಲ ಅಂತ ತೋರ್ಸಕ್ಕೆ ಹೋಗಬೇಡಿ. ನಾನು ಆನೇಕಲ್ ಶಾಸಕರು ಶಿವಣ್ಣವ್ರ ಹತ್ರ ಮನವಿ ಮಾಡ್ಕೊತೀನಿ, ದೇವರಣೆಗೂ ಇದನ್ನು ಸ್ವಲ್ಪ ಉನ್ನತ ತನಿಖೆ ಮಾಡಿಸಿ. ನಾನೇನಾದರೂ ತಪ್ಪು ಮಾಡಿದರೆ ಈ ಕೇಸನ್ನು ಕ್ಲೋಸ್ ಮಾಡಿ, ತಪ್ಪಿಲ್ಲ ಇದರಲ್ಲಿ ಸತ್ಯಾಂಶ ಇತ್ತು ಅಂದರೆ ನಿಜವಾಗ್ಲೂ ಕಾಲೇಜ್ ತೆಗ್ಸಿ. ಆಮೇಲೆ ನಾನು ಬೇಕಾದ್ರೆ ನಾನು ದುಡ್ಡು ಕೊಟ್ಟು ನನಗೆ ದುಡ್ಡು ಬರಬೇಕಾದಕ್ಕೆ ನನ್ನ ರೆಕಾರ್ಡ್ಸ್ ಇದೆ, ಇದರಲ್ಲಿ ಡಿಲೀಟ್ ಮಾಡಿರ್ಬೋದು ಅವರು, ರೀಸೈಕಲ್ ಡಿಲೀಟ್ ಮಾಡಿರ್ಬೋದು. ಬಟ್ ಸ್ಟೇಷನಲ್ಲಿ ಕ್ರೈಮ್ ಬ್ರ್ಯಾಂಚಲ್ಲಿ ನಿಮ್ಗೆ ಗೊತ್ತದು ರಿಸ್ಟೋರ್ ಮಾಡ್ಬೋದು ಬ್ಯಾಕಪ್ಪು ಏನು ಅಂತ. ಸೊ ಅದ್ರಲ್ಲಿ ತೆಗೆದು ನೋಡಿ, ಅದ್ರಲ್ಲಿ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ನಾನು ಇಲ್ಲೇನು ಪೋಸ್ಟ್ ಮಾಡೋಕ್ಕೋಗಲ್ಲ. ಪೋಸ್ಟ್ ಮಾಡಬೇಕು ಅಂದರೆ ಅವ್ರ ಮನೆ ಹಾಳು ಮಾಡೋ ಪೋಸ್ಟ್ ನನ್ನ ಹತ್ರ ಇದೆ, ಬಟ್ ನಾನು ಮಾಡೋಕ್ಕೋಗಲ್ಲ. ಅವರಂತೂ ಮಾಡಿದ್ರು, ಅವ್ರು ದಾಳಿ ಮಾಡಿದ್ರು, ಇದು ಮಾಡಿದ್ರು, ನನ್ನ ಮಾನ ಮರ್ಯಾದೆ ಕೇಳಿದ್ರು, ನಮ್ಮ ಮನೆಯವ್ರಿಗೆ ಕೇಳಿದ್ರು. ನೋಡಿ, ನಮ್ಮ ಮನೆಯಲ್ಲಿ ಇರೋ ಮರ್ಯಾದೆ ಎಲ್ಲ ಕಳೆದು ನನ್ನ ಇದು ಮಾಡಿದ್ರು. ಸಾರಿ ಅಮ್ಮ, ಸಾರಿ ಸೋಮ್, ನಾನು ನಮ್ಮ ತಂಗಿಗೆ ನಾನು ಸಾರಿ ಕೇಳ್ತೀನಿ. ಯಾಕಂದರೆ ನಾನು ಏನು ಹೇಳಬೇಕು ಅಂತಲೂ ಆಗ್ತಾಯಿಲ್ಲ. ಬಟ್ ಆದ್ರೂ ನನ್ನ ಲೈಫಲ್ಲಿ ದೇವರಣೆಗೆ ಎಲ್ಲದರಲ್ಲೂ ಟ್ಯಾಲೆಂಟು ವಿಚಾರದಲ್ಲಿ ತಪ್ಪು ಮಾಡಿಬಿಟ್ಟೆ. ಮುಂದಿನ ಜನ್ಮದಲ್ಲಿ ಒಳ್ಳೆ ಅಣ್ಣನಾಗಿ ಹುಡ್ತೀನಿ, ಸಾರಿ. ಬಟ್ ಇಷ್ಟು ಹೇಳ್ತೀನಿ, ಬಟ್ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಇಷ್ಟೆಲ್ಲ ಆಗಿ ಅವರು ನನ್ನ ಫೋಟೋ ವಿಡಿಯೋ ಎಲ್ಲ ತಕ್ಕೊಂಡು ಎಲ್ಲ ಕಡೆ ನನ್ನ ಇದು ಮಾಡ್ತೀನಿ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ನಾನು ಫ್ರಾಡ್ ಕೆಲಸ ಮಾಡಿದ್ದೀನಿ ಅಂತ. ನಾನು ಯಾವತ್ತೂ ಫ್ರಾಡ್ ಕೆಲಸ ಮಾಡಿಲ್ಲ. ಫ್ರಾಡ್ ಮಾಡಿದರೆ ದೇವರಣೆಗೂ ನನಗೆ ಶಿಕ್ಷೆ ಆಗಲಿ, ಕೇಸ್ ಕ್ಲೋಸ್ ಮಾಡಿ. ಬಟ್ ಯಾವ ಥರ ಹೊಡೆದಿದ್ದಾರೆ ಅಂದರೆ ತೆಗೆದು ತೋರಿಸ್ಲ ಸರ್, ಎಲ್ಲಿ ಇಲ್ಲೆಲ್ಲ ಯಾವ ಥರ ಕಿಡ್ನಿ ಎಲ್ಲ ಬೇಕಾದ್ರೆ ನನ್ನ ಸತ್ತ ಮೇಲೆ ನಾನು ಪೋಸ್ಟ್ ಮಾರ್ಟಮ್ ಮಾಡಿಸಿ ನನಗೆ ಏನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. 20 ಜನ 2 ಅವರ್ ಕಂಟಿನ್ಯೂಸ್ ಆಗಿ ಹೊಡೆದಿದ್ದಾರೆ. ಅಂದರೆ ಇವರು ಮುನ್ರಾಜೇಗೌಡರಿಗೆ ಹೇಳ್ತೀನಿ, ದಯವಿಟ್ಟು ಈ ಥರ ನ್ಯಾಯ ಮಾಡೋಕೆ ಕರ್ಕೊಬಂದು ಈ ಥರ ಪ್ರೀ ಪ್ಲ್ಯಾನ್ ಮಾಡ್ತೀರಾ ಅಂತ ದೇವರಣ್ಣ ನಂಗೆ ಗೊತ್ತಿರಲಿಲ್ಲ ಸರ್. ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ, ಬಟ್ ನೀವು ಈ ಥರ ಹಿಂಗೆ ಮೋಸ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ ಅಣ್ಣ. ನಿಮ್ಮ ಮೇಲೆ ತುಂಬ ಇದಿಕ್ಕೊಂಡಿದ್ದೆ, ಬಟ್ ಇರಲಿ, ಪರವಾಗಿಲ್ಲ. ನಾನು ತಪ್ಪು ನಿಮ್ಮ ಮೇಲೆ ಇಟ್ಕೊಂಬಂದೆ. ನಾನು ಹೇಳ್ದೆ ಮನೇಲಿ ಒಬ್ಬನೇ ಹೋಗಬೇಡ, ಏನಕ್ಕೆ ಹೋದೆ ಅಂತ ಹೇಳಿದ್ರು. ನಾನು ತಪ್ಪು ಮಾಡಿರಲಿಲ್ಲ, ಅದಕ್ಕೆ ಹೋದೆ. ಬಟ್ ಇರಲಿ, ಏನೋ ಆಯಿತು. ಸೊ ಇದರಿಂದ ಹೆಣ್ಮಕ್ಳಿಗೆ ನಾನು ಏನಂದರೆ, ಬೇರೆಯವರು ಅಷ್ಟೇ, ಹೆಣ್ಮಕ್ಳು ಮನೆಯಿಂದ ಆಚೆ ಬರೋಕ್ಕೆ ಭಯ ಬೀಳ್ತಾರೆ. ಇಂಥ ನನ್ನ ಮಕ್ಕಳನ್ನ, ಕಾಮುಕ ನನ್ನ ಮಕ್ಕಳನ್ನ, ಇವನ್ನ ಯಾರು ಎಸ್ಪೆಷಲಿ ಕಿರಣ್ ಅನ್ನೋನ್ನ ದಯವಿಟ್ಟು ಪೊಲೀಸರಿಗೆ ಹೇಳ್ತೀನಿ, ಯಾರನ್ನ ಬಿಟ್ರು, ಈ ಹೆಸ್ರುಗಳು ಹೇಳಿದ್ನಲ್ಲ, ಹೆಸ್ರುಗಳು ಹೇಳ್ದವ್ರನ್ನೆಲ್ಲರನ್ನ ಬಿಟ್ರು ಅವನು ಕಿರಣ್ ಮಾತ್ರ ಬಿಡಬೇಡಿ ದಯವಿಟ್ಟು, ಸೀರಿಯಸ್ ಆಗಿ ಹೇಳ್ತೀನಿ. ಆಮೇಲೆ ಗೋಕುಲ್ ಪ್ಯಾರೇಶ್ ಹರೀಶ್ ಇವನು ಎನ್ಕ್ವೈರಿ ಮಾಡಿ, ಇವನು ಇವರು ಇಬ್ಬರೂ ಜಾಸ್ತಿ ಟಾರ್ಚರ್ ಕೊಡ್ತಾ ಇರೋದು, ನಾನಲ್ಲ, ದಯವಿಟ್ಟು ಹೇಳ್ತೀನಿ. ಆಮೇಲೆ ಬೇರೆಯವರೆಲ್ಲ ಕಾಲ್ ಲಿಸ್ಟ್ ಎಲ್ಲ ತೆಗ್ಸಿ, ಆಮೇಲೆ ಭಾಸ್ಕರ್ ನಾರಾಯಣಪ್ಪದ್ದು ತೆಗ್ಸಿ, ಮಧುಗೌಡ ಅನ್ನೋರ್ದು ತೆಗ್ಸಿ, ಆಮೇಲೆ ಸರ್ವಣ್ಣು ಅವನ ಕಾಲ್ ಲಿಸ್ಟ್ ಏನು ತೆಗ್ಸ್ಬೇಡಿ. ಅವ್ನ ಕಾಲ್ ಲಿಸ್ಟ್ ಇಲ್ಲ ಅಂದ್ರೂ ಅವ್ನು ತೊಂದರೆ ಕೊಡ್ತಾ ಇರೋದು ಅವನು ಎಲ್ಲಿ ಓಡಾಡೋ ಇದ್ದ ಜಾಗದಲ್ಲಿ ಅದೆಲ್ಲ ನನ್ನ ಮೇಲೆ ಬಂದು ಇವತ್ತು ನನ್ನ ದಾಳಿ ಮಾಡಿದ್ದಾರೆ. ಬಟ್ ಅವ್ರಿಗೆ ಎಲ್ಲಿ ಹೇಳೋಣ ಅಂದರೆ ಹೇಳೋಕ್ಕೂ ಬಿಟ್ಟಿಲ್ಲ, ನನ್ನ ಮಾತೇ ಕೇಳಿಲ್ಲ, ಎಲ್ಲ ಇದು ಮಾಡಿದ್ದಾರೆ. ಬಟ್ ಅವ್ರ ಕಾಲಲ್ಲಿ ಹೊಸ ನಂಬರ್ ಆಗಲಿ ಏನೇ ಆಗಲಿ, ನನ್ನ ಕಾಲ್ ಏನಾದರೂ ತೆಗೆದು ನೋಡಿ, ಹಾಂ, ಒಂದು ಸರಿ ಎರಡು ಸರಿ ಹೋಗಿರ್ಬೋದು. ನಾನು ದುಡ್ಡಿಗಾಗಿ ನಾನು ಮಾಡಿದ್ದೀನಿ, ಅದು ಬಿಟ್ಟು ಬೇರೆ ಏನೇ ಇಲ್ಲ. ಆ ಹೊಸ ನಂಬರಲ್ಲೂ ಕೂಡ ಅವತ್ತು ಮಾತ್ರ ಒಂದೇ ದಿನ ಮಾಡಿರೋದು. ಅದಕ್ಕೆ ಮುಂಚೆ ಎಲ್ಲ ಹಿಂದೆ ಮುಂದೆ ಎಲ್ಲ ಯಾರು ಮಾಡಿದ್ದಾರೆ ಅನ್ನೋದು ಈಗ ನಾನು ಹೇಳಿದ್ರಲ್ಲ, ಹೆಸ್ರುಗಳೇನಾದ್ರು ಇಲ್ಲ ಅಂದ್ಬಿಟ್ರೆ ನೀವು ಈ ಕೇಸನ್ನು ಕ್ಲೋಸ್ ಮಾಡಿ. ಸೊ ನಾನು ಹೇಳ್ಬಿಟ್ಟು ನನ್ನ ಸಾವಿಗೆ ಈ ಶ್ರೀನಿವಾಸ್ ಬಾಬು, ಕಿರಣ್ ಇವರಿಬ್ಬರು ಮಾತ್ರ ಮೇಯ್ನ್ ಕಾರಣ. ಸೊ ನಮ್ಮ ಮನೆಯವ್ರಿಗೆ ಏನಾದರೂ ತೊಂದರೆ ಆದರೆ ಈ ಶ್ರೀನಿವಾಸ್ ಬಾಬುಯಿಂದನೇ. ಸೊ ಇಲ್ಲಿಗೆ ನಾನು ಹೇಳ್ಬಿಟ್ಟು, ನಾನು ತುಂಬ ಏನೇನೋ ಅಂದ್ಕೊಂಡಿದ್ದೆ, ಏನೇನೋ ಮಾಡಬೇಕು, ಏನೇನೋ ಲೈಫಲ್ಲಿ ಅಚೀವ್ ಮಾಡಬೇಕು ಅಂತ. ಬಟ್ ಏನೂ ಮಾಡೋಕ್ಕಾಗಿಲ್ಲ. ಎಲ್ಲ ಟ್ಯಾಲೆಂಟ್ ಇದ್ರೂ ಯೂಸ್ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಇರಲಿ, ನಾನು ನೆಕ್ಸ್ಟು ಮುಂದಿನ ಜನ್ಮ ಇದ್ದರೆ ಒಳ್ಳೆ ಇದ್ರಾಗಿ ಹುಟ್ತೀನಿ. ಬಟ್ ಇದನ್ನು ರೈಸ್ ಮಾಡಿ ಕಂಪ್ಲೇಂಟ್ನ ಸೀರಿಯಸ್ ಆಗಿ ಹೇಳ್ತೀನಿ. ನನ್ನ ಎಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ರಾಜಕೀಯನ ಮರ್ತ್ಬಿಡಿ, BJP ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲರೂ ಅಷ್ಟೇ. ಇದ್ರ ನಾನು ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ. ಹಾಂ, ನ್ಯಾಯ ಕೊಡಿಸ್ಬೇಕು. ಯಾಕಂದರೆ ಈ ನನಗಾಗಿದ್ದ ಅನ್ಯಾಯನ ಬೇರೆ ಯಾರಿಗೂ ಆಗಬಾರ್ದು, ಓಕೆನಾ? ನನ್ನ ಆಯಿತು, ನಾನು ಫೇಸ್ ಮಾಡೋಕ್ಕಾಗಿಲ್ಲ, ಗಂಡಸಲ್ಲ ಹೆಂಗಸು ಅನ್ಕೊಂಬೋದು ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೆ. ಬಟ್ ನಾನು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅಂದರೆ ನಾನು ಹಂಗೆ ಫೇಸ್ ಮಾಡೋಕ್ಕೆ ನನ್ನ ಕೈಲಾಗಲ್ಲ ಅವ್ರನ್ನ. ಯಾಕಂದರೆ ಅವ್ರಿಗೆ ರಾಜಕೀಯ ಬಲ ಇದೆ, ಅವ್ರಿಗೆ ಅವ್ರದ್ದೇ ಆದ ವರ್ಚಸ್ಸಿದೆ, ಅವ್ರು ಏನು ಬೇಕಾದರೂ ಮಾಡ್ತಾರೆ. ಹಾಂ, ಹೇಳಿದ್ರಲ್ಲ, SP ಹತ್ರ ಹೋಗ್ಬಿಟ್ಟು ಗಾಂಜಾ ಕೇಸ್ ಫಿಟ್ ಮಾಡ್ಬಿಟ್ಟು ನಾನು ಒಳಗಡೆ ಹಾಕ್ತೀನಿ ಏನೇನೋ ಹೇಳಿದ್ರು. ಬಟ್ ನಾನು ಆ ಥರ ಕೆಲಸ ಮಾಡೋದನ್ನೆಲ್ಲ ಮಾಡಿಲ್ಲ. ಇರಲಿ, ಪರವಾಗಿಲ್ಲ. ಅವನು ಯಾವನೋ ಒಬ್ಬ ಹೇಳ್ದ, ನಿನ್ನ ಮುಖ ನೋಡಿದ್ರೆ ಊಟ ಮಾಡೋಕ್ಕೆ ಮನ್ಸು ಬರಲ್ಲ ಅಂದ್ಬಿಟ್ಟು ಮೂತಿಗೆ ಮಖಕ್ಕೆ ಮಕ್ಕೆ ಹೊಡ್ದ. ಹಾಂ, ನಾನು ಮುಖ ನೋಡೋದು ಬೇಡ ಸರ್, ನಮ್ಮ ಒಳ್ಳೆ ಮನ್ಸು ನೋಡಿ, ಮುಖ ನೋಡಿ ಅವನಿಗೆ ಬೇಕು ಸರ್. ಮನ್ಸು ನೋಡ್ಬಿಟ್ಟು ಮಾಡಿ ಸರ್. ನಾವು ಮಾಡಿರೋ ಎಲ್ಪು ನನಗೆ ಮಾತ್ರ ಗೊತ್ತು ಸರ್, ನಾನು ಎಷ್ಟು ಸಹಾಯ ಮಾಡಿದ್ದೀನಿ ಅಂತ. ಆ ಸಹಾಯ ನಾನು ನಿಮಗೆ ಗೊತ್ತಿಲ್ಲ ಅಷ್ಟೇ. ಸಹಾಯ ಮಾಡೋದ್ರನ್ನ ನೆನೆಸ್ಕೊಳ್ಳಿ. ಸಹಾಯ ಮಾಡಿದವ್ರು ಕೂಡ ನಾನು ಹೊಡೆದ್ಬಿಟ್ಟು ಹೋದ್ರು. ಇರಲಿ, ಪರವಾಗಿಲ್ಲ, ದೇವ್ರು ಚೆನ್ನಾಗಿಟ್ಟಿರಲಿ. ನೀವು ಅಂದಿರೋ ಮಾತುಗಳು, ಆ ಕೆಟ್ಟ ಭಾಷೆ ಬಾಯಿ ಬಿಟ್ಟರೆ ಬರೀ ಕೆಟ್ಟ ಭಾಷೆ, ನಿಮ್ಮಂಥ ಕೆಟ್ಟ ಭಾಷೆನ ವ್ಯಕ್ತಿ ನಾನು ಇವತ್ತ ಫಸ್ಟ್ ನೋಡಿದ್ದು.